ಮತ್ತೆ ನೀಲಗಿರಿ ಮರ ಬೆಳೆಸಬಾರ್ದು, ನೀರಿಗೆ ಸಮಸ್ಯೆ.
ಹೌದು ಸರ್, ಅಕೇಶಿಯಾ ಬಂದು ಅಕೇಶಿಯಾ ನೀಲಗಿರಿ ಒಂದು ಮರಕ್ಕೆ ಒಂದು ದಿವಸಕ್ಕೆ ಇನ್ನೂರು ಲೀಟರ್ ನೀರು ಬೇಕು. ಒಂದು ಇಪ್ಪತ್ತೈದು ವರ್ಷ ಬೆಳೆದಿರ್ತಕ್ಕಂಥ ಗಿಡಕ್ಕೆ ಇನ್ನೂರು ಲೀಟರ್ ನೀರು ಬೇಕು. ನೀರು ಎಲ್ಲಿದೆ ಅಲ್ಲಿ ಅಟ್ಟಿಸ್ಕೊಂಡು ಹೋಗುತ್ತೆ, ಅದು ಅಟ್ಟಿಸ್ಕೊಂಡು ಹೋಗಿ ನೀರನ್ನ ತಗೊಳುತ್ತೆ. ಅದರ ಎಲೆಯೊಳಗೆ ಅದು ಹೊರ ವಾತಾವರಣ ಇರ್ತಕ್ಕಂಥ ನೀರನ್ನು ಹೀರ್ಕೊಳ್ತಕ್ಕಂಥ ಶಕ್ತಿ ಇಲ್ಲ ಅದಕ್ಕೆ. ಅಕೇಶಿಯಾ ಮತ್ತು ನೀಲಗಿರಿಗೆ ಏನಿದ್ರು ಅದು ಗ್ರೌಂಡ್ ವಾಟರ್ನೇ ಹೀರ್ಬಿಟ್ಟು ಬಳಸ್ಕೊಳುತ್ತೆ ಅಷ್ಟೇ.
ಬಟ್ ಅರಣ್ಯ ಇಲಾಖೆಯವರು ಮತ್ತೆ ಅದನ್ನೇ ಗಿಡ
ಅದಕ್ಕೆ ಏ ಇಲ್ಲ, ಇವಾಗೆಲ್ಲ ಇವಾಗೆಲ್ಲ ಸ್ಟಾಪ್ ಆಗಿದೆ.
ಈಗಲೂ ನೆಡ್ತಾರೆ.
ಈಗ ಮಾಡ್ತಾರೆ, ಆಗ ಕಮ್ಮಿ ಆಗಿದೆ, ಬಟ್ ಭಾಳ ತೆಗಿ ತೆಗಿಲ್ಲ.
ಅಕೇಶಿಯಾಗಿಲ್ಲ, ಬಟ್ ನೀಲಗಿರಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ ಈಗ. ಈಗ ಮತ್ತೆ ಕೊಡ್ತಾ ಇದ್ದಾರೆ.
ನೀರು ಮತ್ತೆ ಕೊಟ್ಟರೆ ಸರ್ ಕಷ್ಟ ಸರ್, ಮತ್ತೆ
ಹ್ಮ್.
ಕೊಡಬಾರ್ದು ಅದಕ್ಕೆ. ನಾವು ಕೇಳ್ತಾ ಇರೋದು ಕೊಡಬಾರ್ದು ಅಂತ. ಅಕೇಶಿಯಾ ನೀರು ಎರಡಕ್ಕೂ ಪರ್ಮಿಷನ್ ಇರಬಾರ್ದು, ಭಾಳ ಡೇಂಜರಸ್ ಮರ ಸರ್. ಅದೊಂದು ಅಂತರ್ಜಲ ಮೇಲೆ ಡಿಪೆಂಡ್ ಆಗಿದೆ ಅಷ್ಟೇ. ಅದು ಅಂತರ್ಜಲ
ಬಿದಿರು ಬೆಳೆ ಬಿದಿರು ಬೆಳೆಯಿಂದ ಗ್ರೌಂಡ್ water ರೀಚಾರ್ಜ್ ಆಗುತ್ತೆ ಅನ್ನೋದು ಒಂದಿದೆ, ಹೌದಾ ಸರ್?
ಹಾಂ, ಅದಾಗತ್ತೆ ಸರ್, ಆಗುತ್ತೆ ಆಗುತ್ತೆ.
ಹ್ಮ್.
ಬಿದಿರು ಬೇರು ಜಾಸ್ತಿ ಬಿಡ್ತದೆ, ಬೇರು ಮೇಲೆ ಇರ್ತದೆ.
ಹಾ.
ಆ ಬೇರುಗಳು ಆ ನೀರನ್ನ ಯಾವತ್ತೂ ನಮ್ಮ
ನೀಲಗಿರಿ ಬದಲು ಅವರು ಬಿದಿರನ್ನ ಬೆಳೆಯೋದ್ರಿಂದ ಒಳ್ಳೇದು ಆಗುತ್ತೆ.
ಹೌದು ಹೌದು ಸರ್. ಯಾಕಂತಂದರೆ ನಮ್ಮ ಗಿಡಗಳು ಯಾವುವೂ ನೀರನ್ನು ಕುಡಿಯಲ್ಲ.
ಹ್ಮ್.
ನಮ್ಮ ಗಿಡಗಳು ಎಲ್ಲ ನೀರನ್ನು ಸ್ಟೋರ್ ಮಾಡಿರ್ತವೆ. ಮುಂದೆ ಏನಾದ್ರು ಬರ ಬಿದ್ದೀತು ಅಂತ ತಿಳ್ಕೊಂಡು ಭಯಕ್ಕೋಸ್ಕರ ನೀರನ್ನು ಸ್ಟೋರ್ ಮಾಡ್ತವೆ.
ಹ್ಮ್.
ನಮ್ಮ ಗಿಡಗಳು ಯಾವತ್ತೂ ನೀರು ಕುಡಿಯಲ್ಲ.
ಹ್ಮ್.
ನೀಲಗಿರಿ ಅಕೇಶಿಯಾ ಮಾತ್ರ ನೀರು ಕುಡಿಯುತ್ತೆ.
ಓಕೆ.
ಸೊ ಅದಕ್ಕೆ ಏನಿದ್ರು ಅದು ವಾತಾವರಣ ಇರ್ತಕ್ಕಂಥ ನೀರಿನ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನಮ್ಮ ಬೇವಾಗಲಿ ಅದಾಗಲಿ ಎಲ್ಲವೂ ನೀರನ್ನ ವಾತಾವರಣ ತಿಳ್ಕೊತವೆ, ಉಳಿದ ನೀರನ್ನು ಸ್ಟೋರ್ ಮಾಡ್ತವೆ.
ಹ್ಮ್.
ಅದಕ್ಕೆ ಒಳ್ಳೆಯದು ಅದು, ಒಂಥರ ನಮ್ಮ ಗಿಡಗಳು ಒಳ್ಳೆಯದು ಸರ್.
ಸರ್, ಈ ಇಸ್ರೇಲ್ ಇಸ್ರೇಲ್ water crisis ನಮಗಿಂತ ಜಾಸ್ತಿ ಇರೋಂಥ, ಬಟ್ ಆದ್ರೆ ಅಗ್ರಿಕಲ್ಚರ್ ಎಲ್ಲ ಅಷ್ಟು ಡೆವಲಪ್ ಆಗ್ಲಿಕ್ಕೆ ಅವ್ರು ಹೇಗೆ ಅಷ್ಟು.
ಹಾಂ, ದೇಶ ಅವೆಲ್ಲ ಸೈಂಟಿಫಿಕ್ ಮಾಡ್ಯಾರ, ಮೆಥಡ್ ಮಾಡ್ಯಾರ ಸರ್. ಎಲ್ಲ ಅಲ್ಲಿ ಸೈಂಟಿಫಿಕ್ ಮೆಥಡ್ಸ್ ಇದಾವಲ್ಲ ಅಲ್ಲಿ. ಸೊ ಅಲ್ಲೆಲ್ಲ ನೀರನ್ನ ಹೆಂಗೆ ಬಳಸ್ಬೇಕು, ಅಗ್ರಿ ಎಲ್ಲ ಗಿಡಗಳಿಗೆಲ್ಲ ಮೀಟ್ರ್ ಹಾಕ್ಬಿಟ್ಟು ನೀರು ಬಿಡ್ತಾರೆ. ನಾವು ಅದೆಲ್ಲ ಮಾಡ್ತಾಯಿಲ್ಲ. ಹಾಗಾಗಿ ಅವರು ಸಸ್ಟೈನ್ ಆಗಿದ್ದಾರೆ. ಯಾಕಂದರೆ ಅವಶ್ಯಕತೆ ಸಂಶೋಧನೆ ತಾಯಿ. ಅವಶ್ಯಕತೆ ಇದ್ದಾಗ ಮನುಷ್ಯ ಏನು ಬೇಕಾದ್ರೂ ಮಾಡ್ತಾನೆ.